ಭಾರತದಲ್ಲಿ 100ಕ್ಕೂ ಹೆಚ್ಚು ರಾಷ್ಟ್ರೀಯ ಪಕ್ಷಗಳಿವೆ. ಆದರೆ ಯುವಕರಿಗಾಗಿ ಆಂತರಿಕ ಚುನಾವಣೆ ನಡೆಸಿ ನಾಯಕರು ಗೆದ್ದು ಬಂದು ನಾಯಕರುಗಳನ್ನಾಗಿ ಮಾಡಲು ಅವಕಾಶ ಇರುವುದು ಮಾಡಿಕೊಟ್ಟಿರುವುದು ಏಕೈಕ ಪಕ್ಷ, ಅದು ನಮ್ಮ congress ಪಕ್ಷ. ಅದಕ್ಕಾಗಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಹಾಗೂ ನಮ್ಮ ರಾಜ್ಯ ನಾಯಕರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಬಂಧುಗಳೇ, ನಮ್ಮ ಜಿಲ್ಲೆಯ ಯುವ congress ಚುನಾವಣೆಯಲ್ಲಿ ನಾವು ಒಂದು ಹೊಸ ಇತಿಹಾಸವನ್ನು ಸೃಷ್ಟಿಸಿದ್ದೇವೆ. ಅದು ಏನೆಂದರೆ, ನಮ್ಮ ಜಿಲ್ಲಾದ್ಯಂತ ಯುವ congress ಸದಸ್ಯತ್ವವು 60,000ಕ್ಕೂ ಹೆಚ್ಚು ಸದಸ್ಯತ್ವವನ್ನು ಮಾಡಿದ್ದೇವೆ. ಇದೇ ಪ್ರಪ್ರಥಮ ಬಾರಿಗೆ ಜಿಲ್ಲೆಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಸದಸ್ಯತ್ವ ಮಾಡಿರುವುದು ನಮ್ಮೆಲ್ಲರ ಹೆಗ್ಗಳಿಕೆ ಎಂದು ಹೇಳಲು ನಾನು ಸಂತೋಷ ಪಡುತ್ತೇನೆ. ಯುವ congress ಕರ್ನಾಟಕದಲ್ಲಿ ಇಷ್ಟು ಸದೃಢಗೊಳ್ಳಲು ನಮ್ಮ ಉಪಮುಖ್ಯಮಂತ್ರಿಗಳ ಕೊಡುಗೆ ಅಪಾರ. ಬಂಧುಗಳೇ, ಈಗ ನಮ್ಮ ಅಂದರೆ ಯುವ congress ಸಮಿತಿಯ ಜಿಲ್ಲೆಯ ಮುಂದಿನ ಅಜೆಂಡಾ ಹಾಗೂ ಗುರಿಗಳು: ಪ್ರತಿ ಹೋಬಳಿಯ ಮಟ್ಟದಲ್ಲೂ ಯುವ congress ಜನಸೇವಾ ಕೇಂದ್ರವನ್ನು ಸ್ಥಾಪಿಸುವುದು, ಜನರಿಗೆ ವಿವಿಧ ರೀತಿಯ ಸೇವೆಗಳನ್ನು ಉಚಿತವಾಗಿ ನೀಡುವುದು. ಇದಕ್ಕೆ ನಮ್ಮ ನಾಯಕರುಗಳ ಸಹಾಯ ಬೇಕಾಗಿದೆ ಅಂತ ಮನವಿ ಮಾಡ್ಕೋತೀನಿ. ಅದೇ ರೀತಿ ನಮ್ಮ ಜಿಲ್ಲೆಯ ಹೆಮ್ಮೆಯ ಸುಪುತ್ರ, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರನ್ನು ಮುಂಬರುವ ದಿನಗಳಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯನ್ನಾಗಿ ಮಾಡಲು ನಾವು ಅವರ ಬೆನ್ನೆಲುಬಾಗಿ ನಿಂತು ಜಿಲ್ಲೆಯ ಯುವಕರನ್ನು ಮತ್ತು congress ಪಕ್ಷವನ್ನು ಗೆಲ್ಲಿಸುವುದು. congress ಪಕ್ಷದ ಸಂಘಟನಾ ಚತುರ ಯುವ congress ನ ಶಕ್ತಿ ನಮ್ಮ ಅಣ್ಣ DK Suresh ರವರ ಮಾರ್ಗದರ್ಶನದಲ್ಲಿ ಬೂತ್ ಮಟ್ಟದಿಂದಲೇ ಪಕ್ಷವನ್ನು ಸಂಘಟನೆ ಮಾಡಿ ಮುಂಬರುವ ಎಲ್ಲ ಚುನಾವಣೆಗಳಲ್ಲಿ congress ಪಕ್ಷ ಗೆಲ್ಲುವಂತೆ ಮಾಡುವುದು. ಪಕ್ಷ, ನಾಡು, ನುಡಿ, ಜಲ ಮತ್ತು ಸಂಸ್ಕೃತಿಗೆ ಧಕ್ಕೆ ಬಂದಾಗ ಯುವ congress ಧ್ವನಿ ಎತ್ತಬೇಕು. ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ನಾವಿದ್ದೇವೆ, ನಮ್ಮ ನಾಯಕರು ಇದ್ದಾರೆ. ನಮ್ಮ ಯುವ congress ನಿಂದ ಎರಡು ಕೋರಿಕೆ ಮಾನ್ಯ ನಾಯಕರುಗಳಲ್ಲಿ ಹಾಗೂ ಎಲ್ಲ ಶಾಸಕರುಗಳಲ್ಲಿ. ಮುಂಬರುವ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಹಾಗೂ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ನಮ್ಮ ಯುವ congress ಸದಸ್ಯರಿಗೂ ಅವಕಾಶ ಮಾಡಿಕೊಡಿ. ಅದೇ ರೀತಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ನಾಮಿನಿ ಸ್ಥಾನಗಳಿಗೆ ನಮ್ಮ ಯುವ congress ಸದಸ್ಯರುಗಳಿಗೆ ಪರಿಗಣಿಸಿ ಅಂತ ತಮ್ಮಲ್ಲಿ ಬೇಡ್ಕೊತಾ, ಬಂಧುಗಳೇ, ramanagara ಜಿಲ್ಲಾ ಯುವ congress ಅಧ್ಯಕ್ಷ ನಾನಲ್ಲ, ಜಿಲ್ಲೆಯ ಪ್ರತಿಯೊಬ್ಬ ಯುವ congress ಕಾರ್ಯಕರ್ತರು ಅಧ್ಯಕ್ಷರೇ ಎಂಬುದನ್ನು ಮರೆಯಬೇಡಿ ಎಂಬ ಮಾತನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ, ಪಕ್ಷದ ನಿಲುವಿಗೆ ನಾವೆಲ್ಲ ಸದಾ ಬದ್ಧ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.